ಮತ್ತೆ ಮಕ್ಕಳಿಗೆಲ್ಲ ನುಂಗ್ತದೆ ಹಂಗೆಲ್ಲ
ನುಂಗುತ್ತೆ. ಇದು ನಿರುಪದ್ರವಿ ಪ್ರಾಣಿ, ಯಾರಿಗೂ ಏನು ಮಾಡಲ್ಲ, ತನ್ನಷ್ಟು ತಾನು ಹೋಗ್ತಾ ಇರುತ್ತೆ. ಮನುಷ್ಯಂತ ಕೆಟ್ಟ ಪ್ರಾಣಿ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಯಾಕಂದ್ರೆ ಇದು ನೋಡಿ ರೈಲ್ ಥರ ಹೋಗುತ್ತೆ, ರೈಲ್ ಬೋಗಿ ಥರ ಹೋಗ್ತಾ ಇರುತ್ತೆ, ಏನೂ ಇದು ಮಾಡೋದಿಲ್ಲ, ಅದು ಯಾರಿಗೂ ಏನು ಮಾಡೋದಿಲ್ಲ.
ರೈಲ್ ಥರ ಹೋಗ್ತಾ ಇದೆ ನೋಡಿ,
ಬೆಳಿಗ್ಗೆ ಹೇಳಿದ್ರೆ ಅಣ್ಣ ಸಾಯಂಕಾಲವರೆಗೆ ಇಟ್ಕೊಂಡಿದ್ಯಾ, ಅದಕ್ಕೇನು ಆಹಾರ ಕೊಟ್ಟೆ ನೀನು ಅಂತ.
ಹಾಂ ಹಾಂ ಹಾಂ
ಯಾಕಂದರೆ ತಾವು 5 ಸಲ ತಿಂದಿರ್ತಾರೆ, ಹಾವು ಕೂಡ ಅದೇ ಥರ ಅಂತ ಅವ್ರ ತಪ್ಪು ಕಲ್ಪನೆ.
ಹಾಂ ಹಾಂ ಹಾಂ
ಇದನ್ನು ಕೊಂದರೆ ಆ್ಯಕ್ಚುಲಿ 7 ವರ್ಷ ಜೈಲು ಶಿಕ್ಷೆ ಇದೆ.
7 ವರ್ಷ ಜೈಲು ಶಿಕ್ಷೆ ಇದೆ.
7 ವರ್ಷ ನಾಗರಾವ್ ಕೊಂದಕ್ಕಿಂತ ಜಾಸ್ತಿ. 5-6 ಕೋಳಿ ನುಂಗ್ತಾವೆ ಒಂದು ಸಲ ಅದು. ಅದಕ್ಕೆ ಮತ್ತೆ 6 ತಿಂಗಳು ಏನೂ ಬೇಡ, ಒಂದು 5 ದಿವಸ ಬಿಡಿ, ಅದು ಕರಗಲಿ ಹೊಟ್ಟೆ ಒಳಗಡೆ.
ಹಾಂ
ಅದು ನೋಡಿ ಟ್ರೈನ್ ಥರ ಆರಾಮ್ ಹೋಗ್ತಾ ಇದೆ, ನನ್ನ ಕಾಲ ಮೇಲೆ ಹತ್ಕೊಂಡು ಹೋಗ್ತಾ ಇದೆ ಈಗ, ಆದರೂ ಅದು ಏನೂ ಮಾಡ್ತಾ ಇಲ್ಲ.
ಹಾಂ ಟ್ರೈನ್ ಥರ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹಟ್ಟಿಕೇರಿ ಗ್ರಾಮದಲ್ಲಿ ಕಾಡಿನಿಂದ ನಾಡಿಗೆ ಆಹಾರವನ್ನು ಅರಸಿ ಬಂದಂಥ ಬೃಹತ್ ಗಾತ್ರದ ಹೆಬ್ಬಾವು ಇಂಡಿಯನ್ ಪೈಥಾನ್ನ ರಕ್ಷಣಾ ಕಾರ್ಯಾಚರಣೆ ಇಲ್ಲಿ ನಡೀತಾ ಇದೆ. ಸೊ ಹೀಗೆ ಕಾಡಿನಿಂದ ನಾಡಿಗೆ ತನ್ನ ಆಹಾರವನ್ನು ಅರಸಿ ಬಂದಂಥ ಈ ಕಾಡು ಪ್ರಾಣಿಗಳನ್ನು ಇಲ್ಲಿಯ ಜನ ಕೊಲ್ಲದೆ ಅದನ್ನು ರಕ್ಷಿಸಿ ಪುನಃ ಅದರ ವಾಸಸ್ಥಾನ ಕಾಡಿಗೆ ಬಿಡುವಂಥ ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎನಕೊಂಡ ಇದ್ದಂಗಿದೆ, ಎನಕೊಂಡದಷ್ಟು ಗಾತ್ರ ಇದೆ ಅಲ್ರಿ. ಬೃಹತ್ ಗಾತ್ರದ ಹೆಬ್ಬಾವನ್ನ ಮಹೇಶ್ ಅಣ್ಣ, ಉರಗ ತಜ್ಞ ಮಹೇಶ್ ಅಣ್ಣ ಅವರು ಹಿಡಿತಾ ಇದ್ದಾರೆ ನೋಡ್ರಿ. ನೋಡಿ, ಇವರು ಮನೆಗೆ ಬಂದಂತ ಒಂದು ಹೆಬ್ಬಾವನ್ನ ಮಹೇಶ್ ಅಣ್ಣ ಅವರು ಹಿಡಿತಾ ಇದ್ದಾರೆ.
ಈ ಕಡೆ ಈಗ ಶಿವ ಅವ್ರ ಮನೆಗೆ ಹೆಬ್ಬಾವು ಬಂದಿತ್ತು, ನನಗೆ ಕರೆದ್ರು, ಈಗ ಬಂದಿದ್ದೀನಿ. ನೋಡಿ ಎಷ್ಟು ದೊಡ್ಡ ಹಾವಿದೆ ಇದು ಹೆಬ್ಬಾವು.
ಹೆಬ್ಬಾವು ಕಚ್ಚರಿ ಏನೋ ತೊಂದರೆ ಆಗ್ತಂತ ಹೇಳ್ತಾರಲ್ಲ.
ಹೆಬ್ಬಾವು ಇದು ಕಚ್ಚಿನ ತೊಂದರೆ ಆಗಲ್ಲ. ಜನರಲ್ಲಿ ಒಂದು ತಪ್ಪು ಕಲ್ಪನೆ ಅಂದರೆ ಹೆಬ್ಬಾವು ಕನ್ನಡಿಗ ಅಂತಾರೆ, ಕನ್ನಡಿ ಹಾವು ಅಂದರೆ ಬೇರೆ, ಹೆಬ್ಬಾವು ಅಂದರೆ ಬೇರೆ.
ಹಾಂ ಹಾಂ ಹಾಂ
ಹೆಬ್ಬಾವಿಗೆ ಅದು ನಾವು ರಸಲ್ ವೈಪರ್ ಅಂತೀವಿ, ಯಾವುದು ಕನ್ನಡಿ ಹಾವಿಗೆ.
ಕನ್ನಡಿ ಹಾವಿಗೆ.
ಇದು ಅದನ್ನು ಮಿಸ್ಟೇಕ್ ಆಗಿ ಅವರು ಈ ಹಾವನ್ನು ಕನ್ನಡಿ ಹಾವು ಅಂತ ತಿಳ್ಕೊಳ್ತಾರೆ.
ಹಾಂ ಹಾಂ ಹಾಂ
ಇದಕ್ಕೆ ಕಚ್ಚಿದ್ರೆ ಏನೂ ಆಗಲ್ಲ, ಮಾಂಸ ಹೋಗ್ಬೋದು ಕಚ್ಚಿದ ತುಂಡಲ್ಲಿ.
ಮಾಂಸ ಹೋಗ್ಬೋದು.
ಇದಕ್ಕಾಗಿ ಇದಕ್ಕೆ ನೂರಾರು ಹಲ್ಲುಗಳಿದ್ದಾವೆ, ಅವುಗಳಿಗೆ 4 ಹಲ್ಲಿರ್ತದೆ ರಸಲ್ ವೈಪರಿಗೆ.
ಯಾವುದಕ್ಕೆ? ರಸಲ್ ವೈಪರಿಗೆ.
ಅದು JCB ಥರ ಹೊರಗಡೆ ಚಾಚಿ ಕಚ್ಚುವಂಥದ್ದು.
ಹಾಂ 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 ಹಾಂ
ಅದು ಕಚ್ಚಿದ್ರೆ ಕೊಳಿತಾ ಇರುತ್ತೆ, ಇದಾದರೆ ಕೊಳೆಯಲ್ಲ. ಇದು ಏನೂ ಮಾಡಲ್ಲ ಆ್ಯಕ್ಚುಲಿ, ಸಾಧು ಪ್ರಾಣಿ.
ಸಾಧು ಪ್ರಾಣಿ.
ಸಾಧು ಪ್ರಾಣಿ ಇದು ನುಂಗುತ್ತೆ ಅಲ್ಲಲ್ಲ, ನುಂಗುತ್ತೆ.
ಹಾಂ, ಮತ್ತು ಮಕ್ಕಳಿಗೆಲ್ಲ ನುಂಗ್ತದೆ ಹಂಗೆಲ್ಲ ಇದೆ.
ಯಾವುದಕ್ಕೆ ನುಂಗುತ್ತೆ ಇದು? ಕಪ್ಪೆ, ಹೆಗ್ಗಣ, ನಾಯಿ ಮರಿ, ಬೆಕ್ಕಿನ ಮರಿ, ಯಾವ್ದಾದ್ರು ಅದಕ್ಕೆ ಸೈಜಿಗೆ ತಕ್ಕಂಥ ನುಂಗುತ್ತದೆ.
ಹಾಂ ಹಾಂ ಹಾಂ
ನುಂಗೋದೊಂದು ಗ್ಯಾರಂಟಿ. ಆದರೆ ಜೀವಂತ ಪ್ರಾಣಿ ಇದುವರೆಗೆ ನುಂಗಿದ ಇತಿಹಾಸ ಇಲ್ಲ.
ಹಾಂ ಹಾಂ ಹಾಂ
ಇವರ ಮಕ್ಕಳು ನುಂಗದ ಇತಿಹಾಸನೂ ಇಲ್ಲ, ಮಕ್ಕಳು ನುಂಗದ್ದು ಇಲ್ಲ.
ಮಕ್ಕಳು ನುಂಗಿದ್ದು ಇಲ್ಲ. ಹಾಂ ಹಾಂ
ಮಕ್ಕಳು ನುಂಗುತ್ತದಂತ ಪ್ರಚಾರ ಮಾಡಿದವರೇ ಜಾಸ್ತಿ. ಇದು ನಿರುಪದ್ರವಿ ಪ್ರಾಣಿ, ಯಾರಿಗೂ ಏನು ಮಾಡಲ್ಲ, ತನ್ನಷ್ಟು ತಾನು ಹೋಗ್ತಾ ಇರುತ್ತೆ.
ನಿರುಪದ್ರವಿ,
ಮನುಷ್ಯಂತ ಕೆಟ್ಟ ಪ್ರಾಣಿ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಯಾಕಂದರೆ ಇದು ಓಡಾಡ್ತಾ ಇದ್ದರೆ ಇದು ಮಕ್ಕಳಿಗೆ ನುಂಗೋಕೆ ಬಂದಿದೆ ಅಂದ್ಕೊಂಡು
ಹಾಂ ಅದಕ್ಕೆ ಹೊಡೆದು ಸಾಯಿಸೋದು, ಸಾಯಿಸ್ಬಿಡ್ತಾರೆ.
ಅದಕ್ಕೆ ಹೊಡೆದು ಸಾಯಿಸ್ತಾರೆ. ಓಡೋಗಿ ತನ್ನಷ್ಟಕ್ಕೆ ತಾ ಹೋಗ್ತಾ ಇರುತ್ತೆ,
ಹಾಂ, ತನ್ನಷ್ಟಕ್ಕೆ ತಾವು ಹೋಗ್ತಾ ಇದ್ರೆ ಸಾಯ್ತಾರೆ.
ಏನೂ ಮಾಡೋದಿಲ್ಲ.
ಇದು ಇಲಿಗಿಲಿ ತಿಂತದೆ,
ಹಾಂ, ಇಲಿ ತಿಂತದೆ, ಹೆಗ್ಣ ತಿಂತದೆ. ಇದು ಹೆಚ್ಚಾಗಿ ತಿನ್ನೋದು ದಪ್ಪ ದಪ್ಪ ಹೆಗ್ಣ ತಿನ್ನುತ್ತೆ.
ಹಾವು ತಿಂತದೆ. ಹಾವು, ಹಾಂ ಹಾಂ, ಹಾವಿಗೆ ಇದು ಹಾವು ನುಂಗ್ತದೆ.
ಮತ್ತು ಹಾವಿಗೆ ಹಾವೇ ನುಂಗ್ತದೆ. ಇದು ಹಾವು ನುಂಗ್ತದೆ, ಇದು ಹಾವನ್ನು ನುಂಗ್ತದೆ.
ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ.
ಈ ಕರಾವಳಿ ಭಾಗದಲ್ಲಿ ಈ ಕಡೆ ಇದು ಹೆಚ್ಚಾಗಿ ಕಾಣೋದು ಈ ಈ ಈ ಹಾವು, ಹೆಬ್ಬಾವು ಹಾಗೂ ಮತ್ತು ಇದ್ರ ಹಾವು, ನಾಗರಾವು.
ಹಾಂ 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 ಹಾಂ, ನಾಗರಾವು
ಇದು ನೋಡಿ ರೈಲ್ ಥರ ಹೋಗುತ್ತೆ, ರೈಲ್ ಬೋಗಿ ಥರ ಹೋಗ್ತಾ ಇರುತ್ತೆ.
ರೈಲ್ ಥರ ಹೋಗ್ತಾ ಇದೆ ನೋಡಿ.
ಏನೂ ಇದು ಮಾಡೋದಿಲ್ಲ, ಅದು ಯಾರಿಗೂ ಏನು ಮಾಡೋದಿಲ್ಲ
ಒಂದ್ಸಲ ಏನಾದರೂ ತಿಂದರೆ ಎಷ್ಟು ದಿನಗಳ ಕಾಲ ಇದು ಇರುತ್ತೆ?
ಸರ್. ಇದು ಒಂದು ತಿಂಗಳು ಒಂದು ಸಲ ತಿಂದರೆ 2 ತಿಂಗಳು 3 ತಿಂಗಳು ಏನೂ ಆಹಾರ ಬೇಕಾಗಿಲ್ಲ.
ಈ 3 ತಿಂಗಳ ಕಾಲ.
3 ತಿಂಗಳ ಕಾಲ ಏನೂ ಬೇಕಾಗಿಲ್ಲ. ಒಂದು ಸಲ ಹೊಟ್ಟೆ ತುಂಬ ತಿಂದ್ಕೊಂಡ್ರೆ ಇದು ಕುಂಭಕರ್ಣ ಥರ ನಿದ್ದೆ ಮಾಡ್ತಾ ಇರುತ್ತೆ, ಅದು ಬಿದ್ದಲೇ ಇರುತ್ತೆ.
ಹಾಂ
ಏನೂ ಇಲ್ಲದೇನೂ ಆಹಾರ ತಿಂಗಳವರೆಗೆ ಅದು ಆಹಾರ ಈ ಗಾಳಿ ಮತ್ತು ಇದರಿಂದಲೇ ಸಾಕಾಗುತ್ತೆ ಒಂದೇ ಕಡೆ ಬಿದ್ದ ಮೇಲೆ.
ಹಾಂ ಹಾಂ ಹಾಂ
ಹಾಗೆ ಈಗ ಹಾವುಗಳೆಲ್ಲ ಉರುಗಗಳಿಗೆಲ್ಲ ಹಾಗೆ ಒಂದು ಸಲ ತಿಂದ ಮೇಲೆ ಮತ್ತು ಬೇಗ ಬೇಕಾಗಲ್ಲ ಊಟ.
ಹಾಂ,
2 ತಿಂಗಳಾಗ್ಬೋದು, 2.5 ತಿಂಗಳಿರ್ಬೋದು.
ಹಾವು ಹಾವು ಹಂಗೆ.
ಹಾವು ಹಾಗೆ.
ಹಾಂ, ನಾಗರಾವು ಹಾಗೆ.
ಇವರಲ್ಲಿ ತಪ್ಪು ಕಲ್ಪನೆ. ನಾವು ಹಿಡಿದವಾಗ ಕೇಳ್ತಾರೆ, ಬೆಳಿಗ್ಗೆ ಹಿಡಿದ್ರೆ ಅಣ್ಣ ಸಾಯಂಕಾಲವರೆಗೆ ಇಟ್ಕೊಂಡಿದ್ಯಾ, ಅದಕ್ಕೇನು ಆಹಾರ ಕೊಟ್ಟೆ ನೀನು ಅಂತ.
ಹಾಂ ಹಾಂ ಹಾಂ
ಯಾಕಂದರೆ ತಾವು 5 ಸಲ ತಿಂದಿರ್ತಾರೆ, ಹಾವು ಕೂಡ ಅದೇ ಥರ ಅಂತ ಅವ್ರ ತಪ್ಪು ಕಲ್ಪನೆ.
ಹಾಂ ಹಾಂ ಹಾಂ,
ಅವುಗಳ ಬಗ್ಗೆ ಅವರಿಗೆ ಮಾಹಿತಿ ಇರೋದಿಲ್ಲ.
ಮಾಹಿತಿ ಇರೋದಿಲ್ಲ.
ಮನುಷ್ಯನಾದರೆ ಬೆಳಗ್ಗೆ ತಿಂದರೆ ಮತ್ತೆ 10 ಗಂಟೆ ಮತ್ತೆ ಬೇಕು, ಆಮೇಲೆ 12 1 ಗಂಟೆಗೆ ಒಂದ್ಸಲ ಗಂಜಿ ಊಟ ಬೇಕು, 4 ಗಂಟೆ ಮತ್ತೆ ಕಾಫಿ ಚಹಾ ಬೇಕು, ಮತ್ತು ಸಂಜೆಗೆ ಮತ್ತೆ ಊಟ ಬೇಕು.
ಇದು ಒಂದು 8 ಫುಟ್ ಇದಂಗಿದೆ, ಜಾಸ್ತಿ ಇದೆ.
ಇದು 8 ಪುಟ ಅಲ್ಲ, ಜಾಸ್ತಿ ಇದೆ ಇದು.
ಎಷ್ಟು ಫುಟದವರೆಗೆ ನಡೀತ?
ಇದು ನೋಡಿ ನನ್ನ ಕೋಲು 6.5 ಪುಟ ಇದೆ.
6.5 ಪುಟ,
ಇದು ನೋಡಿ ಆ ಕೋಲು ಇದ್ರಿಗಿಂತ 3 ಪುಟ ಇಲ್ಲಿದೆ, 9 ಪುಟದ ಮೇಲಿದೆ ಇದು.
9 ಪುಟದ ಮೇಲೆ. ಎಷ್ಟು ಉದ್ದದವರೆಗೆ ಬೆಳೀತದೆ ಇದು?
ಇದು ಸಾಧಾರಣ 12-13 ಪುಟದವರೆಗೆ ನಾವು ನೋಡಿದ್ವಿ. ಈಗ ನೋಡಿ ಅಟ್ಯಾಕ್ ಮಾಡುತ್ತೆ.
13 ಫುಟ್. ಹಾಂ ಹಾಂ,
ಅಟ್ಯಾಕ್ ಮಾಡುವಾಗ ಅದೇನಾದ್ರು ಇದ್ದರೆ ಈ ಥರ ಫೋಲ್ಡ್ ಮಾಡುತ್ತೆ, ರಿಂಗ್.
ರಿಂಗ್ ಮಾಡಿಕೊಂಡು ಅಟ್ಯಾಕ್ ಮಾಡ್ತದೆ, ಮುಂದೆ ಹೋಗ್ಲಿಕ್ಕೆ.
ಇದು ಈ ಥರ ಮಾಡಿದವಾಗ ಇಷ್ಟು ದೂರ ಬರ್ಬೋದು.
ಹಾಂ, ಅಟ್ಯಾಕಿಂಗ್ ಪೊಸಿಷನ್ ಅದು.
ಅಟ್ಯಾಕಿಂಗ್ ಪೊಸಿಷನ್.
ಹಾಂ ಹಾಂ ಹಾಂ
ಇದೇನಾದ್ರು ತೊಂದರೆ ಕಂಡವಾಗ ಈ ಭಾಗನ ಎಸ್ ಪ್ರಕಾರ ಸುರುಳಿ ಮಾಡ್ಕೊಳ್ಳುತ್ತೆ.
ಹಾಂ ಹಾಂ,
ಸುರುಳಿ ಮಾಡಿ ಇಲ್ಲಿವರೆಗೆ ಇಲ್ಲಿ ಇದೆ ಅಂದರೆ ಸ್ಪ್ರಿಂಗ್ ಟೈಪಲ್ಲಿ ಎಸ್ ಮಾಡ್ಕೊಳ್ಳುತ್ತೆ.
ಸ್ಪ್ರಿಂಗ್ ಪ್ರಕಾರ ಸ್ಪ್ರಿಂಗು. ಹಾಂ, ಜಂಪ್ ಮಾಡ್ತದೆ ಹಂಗೆ.
ಆಮೇಲೆ ಇಷ್ಟುವರೆ ಜಂಪ್ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಅಲ್ಲಿವರೆಗೆ ಬರೋಕ್ಕಾಗೋದಿಲ್ಲ ಅದಕ್ಕೆ.
ಹಾಂ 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 ಹಾಂ, ಇದು ಊರ ಕಡೆಗೆ ಯಾಕೆ ಬರ್ತದೆ ಜಾಸ್ತಿ ಅಂದರೆ?
ಊರ ಕಡೆ ಅಂದರೆ ಏನಾಗಿದೆ, ಇದು ಹಳ್ಳ ಕೊಳ್ಳಗಳಿದ್ದಾವೆ, ಆ ಮಳೆಗಾಲಕ್ಕೆ ಬಂದಿರ್ತವೆ.
ಹಾಂ ಹಾಂ,
ಆಮೇಲೆ ಅರಣ್ಯದಲ್ಲಿ ಅಷ್ಟೊಂದೀಗ ಆಹಾರಗಳ ಅಭಾವದಿಂದ ಈ ಕಡೆ ನೀರಿಗಾಗಿ ಜಾಸ್ತಿಯಾಗಿ ಬಂದಿರ್ತವೆ.
ನೀರಿಗಾಗಿ.
ನೀರು ಬೇಕು, ನೀರು ಕುಡಿತದೆ, ಇವೆಲ್ಲ ನೀರು ಕುಡಿತವೆ.
ನೀರು ಕುಡಿತಾ ಇದು. ಹಾಂ ಹಾಂ
ಆಮೇಲೆ ಕೋಳಿ ಮರಿ, ಕೋಳಿ ಗುಡಿಗೆ ನುಗ್ಗೋದು ಜಾಸ್ತಿ, ಕೋಳಿ ವಾಸನೆಗೆ, ಕೋಳಿ ಆಮೇಲೆ ಅದೇ ಆ ಥರದ್ದು ಏನಾದ್ರು ಆಹಾರಗಳು ಹುಡ್ಕೊಂಡು ಬಂದಿರ್ತದೆ.
ಹಾಂ ಹಾಂ,
ಇದನ್ನು ಕೊಂದರೆ ಆ್ಯಕ್ಚುಲಿ 7 ವರ್ಷ ಜೈಲು ಶಿಕ್ಷೆ ಇದೆ.
7 ವರ್ಷ ಜೈಲು ಶಿಕ್ಷೆ ಇದೆ.
7 ವರ್ಷ ನಾಗರಾವ್ ಕೊಂದಕ್ಕಿಂತ ಜಾಸ್ತಿ ಇದು ಹೌದು.
ಹಾಂ ಹಾಂ,
ಇದರ ಬಗ್ಗೆ ಮಾಹಿತಿ ಇರೋದಿಲ್ಲ ಕೆಲವರಿಗೆ. ಇದನ್ನು ಕೊಲ್ತಾರೆ.
ನಾಗರಾವ್ ಕೊಂದ್ರೆ ಇಷ್ಟು ವರ್ಷ ಜೈಲು ಶಿಕ್ಷೆ ಇದೆ.
ನಾಗರಾವು ಕೊಂದ್ರರು ಅದನ್ನು ಅದು ಪ್ರಾಣ ಹೋಗುವಂಥದ್ದು, ಅದಕ್ಕೆ ಶಿಕ್ಷೆ ಇದೆ. ಬಟ್ ಇದಕ್ಕೆ ಏನಿದೆ, ಹೆಬ್ಬಾವಿಗೆ ಕೊಂದರೆ ಹೌದು 7 ವರ್ಷ ಜೈಲು ಶಿಕ್ಷೆ ಇದೆ, ಕಠಿಣ ಜೈಲು ಶಿಕ್ಷೆ ಇದೆ.
ಹೆಬ್ಬಾವಿಗೆ ಕೊಂದ್ರೆ 7 ವರ್ಷ ಜೈಲು ಶಿಕ್ಷೆ, ಕಠಿಣ ಜೈಲು ಶಿಕ್ಷೆ. ಹಾಂ ನೋಡ್ರಿ,
ಇದಕ್ಕೆ ಇದಿಲ್ಲ, ಯಾವುದು ನಾನ್ ಬೇಲೆಬಲ್ಲು, ಜಾಮೀನಿಲ್ಲ.
ಜಾಮೀನಿಲ್ಲ. ಅದೊಂದು ಒಳ್ಳೆ ಕಾನೂನನ್ನು ಮಾಡಿದ್ದಾರೆ.
ಹೌದು ಹೌದು ಹೌದು.
ಅದೇ
ಹೆಬ್ಬಾವು ರಕ್ಷಿತ ಪ್ರಾಣಿ. ಹೆಬ್ಬಾವು, ಹುಲಿ ಏನಿದೆ ಇವೆಲ್ಲ ರಕ್ಷಿತ ಪ್ರಾಣಿಗಳು.
ಹಾಂ, ಎಂಡೇಂಜರ್ಡ್ ಸ್ಪೀಸಸ್ಸು.
ನವಿಲು ನಾವು ಹೌದು ಹೌದು ಹೌದು
ಹಾಂ, ಹಾವು ಕಚ್ಚಿದ್ರೆ ಅರಣ್ಯ ಇಲಾಖೆಯವರು ಪರಿಹಾರ ಕೊಡ್ತಾರಂತ ಕೇಳ್ಪಟ್ಟೆ ನಾನು.
ಹೌದು. ಹಾವು ಕಚ್ಚಿದ್ರೆ ನೋಡಿ, ಹಾವು ಕಚ್ಚಿದ್ರು ಕೊಡ್ತಾರೆ.
ಹಾಂ,
ಅದರಲ್ಲಿ ಈ ಹೆಬ್ಬಾವು ಕಚ್ಚು ಸತ್ತವರು ಇದ್ದಾರೆ, ಕೆರೆ ಕಚ್ಚು ಸತ್ತವರು ಇದ್ದಾರೆ.
ಹೇಗದು?
ಅವರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರ್ತಾರೆ.
ಹಾಂ ಹಾಂ
ಅವರಲ್ಲಿ ತಪ್ಪು ಕಲ್ಪನೆ ಏನು, ಹಾವು ಕಚ್ಚಿದ ಮೇಲೆ ನಾವು ಬದುಕಲ್ಲ, ಅವರು ಏಕದಮ್ ಒಂದು ತಿಳ್ಕೊಂಡಿದ್ದಾರೆ.
ಹಾಂ, ಎಲ್ಲ ಹಾವಿಗೂ ವಿಷ ಇದೆ ಅಂತ ತಿಳ್ಕೊಂಡಿದ್ದಾರೆ ಸರೀಸೃಪಗಳಿಗೆ.
ಹೌದು, ಸರೀಸೃಪಗಳು ಎಲ್ಲದಕ್ಕೂ ವಿಷಯ ಇಲ್ಲ, ತಾಳ್ಮೆ ಬೇಕು.
ಹಾಂ, ಎಲ್ಲದಕ್ಕೂ ವಿಷ ಇಲ್ಲ.
ನಾವು ಆದಷ್ಟು ಕೂಲಾಗಿ ಹಾವು ಕಚ್ಚಿದ್ರು ಕೂಡ ಅವನನ್ನು ಗಾಬರಿಗೊಳಿಸಬಾರ್ದು.
ಹ್ಞೂ
ಹಾವು ಕಚ್ಚಿದಾಗ ಅವನಿಗೆ ಏನಾದ್ರು ಸ್ವೀಟ್ ಅಥವಾ ಏನೋ ಕೊಟ್ಟರೆ ಅದರ ಲಕ್ಷಣಗಳೆಲ್ಲ ಬೇರೆ ಆಗಿರ್ತದೆ.
ಹ್ಞೂ
ಅವ್ರಿಗೆ ಅದರ ರುಚಿಗಳಷ್ಟು ಇದಾಗೋದಿಲ್ಲ, ಉಸಿರಾಟದಲ್ಲಿ ತೊಂದರೆ ಶುರುವಾಗುತ್ತೆ.
ಹ್ಞೂ
ಆವಾಗ ವೆನಮ್ ಇದ್ದದ್ದು ಕಚ್ಚಿದೆ ಅಂತ ನಾವು ತಿಳ್ಕೊಳ್ಬೇಕು.
ಹಾಂ, ಉಸಿರಾಟದಲ್ಲಿ ತೊಂದರೆ ಆದಾಗ.
ಉಸಿರಾಟದಲ್ಲಿ ತೊಂದರೆ ಆದವಾಗ ಈಗ ಕಾಮನ್ ಕ್ರೇಟ್ ಅಂತ ಒಂದಿದೆ, ಅದು 5 ತಾಸುವರೆಗೆ ಏನೂ ಗೊತ್ತಾಗೋದಿಲ್ಲ.
ಹಾಂ ಹಾಂ
ಸೊಳ್ಳೆ ಕಚ್ಚಿದ್ರೆ ಗೊತ್ತಾಗುತ್ತೆ, ಆ ಕಾಮನ್ ಕ್ರೇಟ್ ಕಚ್ಚಿದ್ರೆ ಗೊತ್ತಾಗೋದಿಲ್ಲ.
ಹಾಂ ಹಾಂ ಹಾಂ
ಕಾಮನ್ ಕ್ರೇಟು ಮತ್ತು ಉಲ್ಫ್ ಏನಿದೆ ಎರಡು ಸಿಮಿಲರ್, ಸೇಮ್ ಅವಳಿ ಜವಳಿ ಈ ಕಡೆ ಇದೆ, ಅದು ಸಿಮಿಲರು.
ಹಾಂ, ಇಲ್ಲಿ ಈ ಕಡೆ ಇದೆ ಅದು.
ಅಂದರೆ ನೋಡೋಕ್ಕೆ ನೋಡಿ ನೋಡಿ ಸ್ಪ್ರಿಂಗು ಅಟ್ಯಾಕ್ ಮಾಡ್ತು ಅಲ್ಲಿವರೆಗೆ ಅಷ್ಟೇ ಅದು ಮಾಡೋದು, ಇನ್ನೇನು ಮಾಡೋದಿಲ್ಲ.
ಓಹೋ, ಅಟ್ಯಾಕ್ ಮಾಡುತ್ತೆ ನೋಡಿ.
ಸಿಕ್ಕಾಕೊಳ್ಳುತ್ತೆ. ಏನಾದ್ರು ಒಂದು ಇದು ಕೊಟ್ಟರೆ ಇದಕ್ಕೆ ಹಲ್ಲುಗಳು ಬೇಕಾದಷ್ಟಿದ್ದಾವೆ.
ಸದನ್
ಈ ಹಲ್ಲುಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಲ್ಲಿದ್ದಾವಂತ. ಈ ತಲೆ ನೋಡಿ, ಇದು ಯಾವಾಗೂ ಹೆಬ್ಬಾವಿಗೆ ಈ ಥರ ತಲೆ ಪಿಂಕ್ ಆಗಿರ್ತದೆ, ಈ ಶೇಪಲ್ಲಿ ವಿ ಶೇಪಲ್ಲಿ ಇರ್ತದೆ
ವಿ ಶೇಪ್.
ನೋಡಿ. ಅದು ನೋಡಿ ಹಲ್ಲುಗಳು ನೋಡಿ ಎಷ್ಟು ಇದಾವೆ ಅಂತ, ಅದು ಹಲ್ಲು.
ಓಹೋ ಹೋ,
ಆದರೆ ಇದಕ್ಕೆ ಏನೇ ಆದರೂ ಇದ್ರದ್ದು ವಿಷಕಾರಿ ಏನಲ್ಲ ಅಲ್ಲ.
ವಿಷಕಾರಿ ಅಲ್ಲ,
ಇದಕ್ಕೆ ಕಚ್ಚಿದ್ರೆ ನಾವೇನು ಕತ್ತಿ ಅಥವಾ ಏನಾದ್ರು ಬಿದ್ದವ ಗಾಯ ಆಗುತ್ತಲ್ಲ, ಆ ಥರ ಗಾಯ ಆಗ್ತದೆ, ಮಾಂಸ ಹೋಗ್ತದೆ, ಹೆದರುವ ಅಗತ್ಯ ಇಲ್ಲ.
ಗಾಯ ಆಗ್ತದೆ. ಹೆದರು ಅಗತ್ಯ ಇಲ್ಲ, ರಕ್ಷಣೆ ಮಾಡ್ಬೇಕು. ಮನೆಗೆ ಬಂದಾಗ ಹಾಂ ಕಿತ್ತು ಬರ್ತದೆ.
ಇದಕ್ಕೆ ಕ್ರಾಸ್ ಹಲ್ಲುಗಳಿರೋದ್ರಿಂದ ಮಾಂಸ ಕಿತ್ತು ಬರ್ತದೆ. ಒಂದು ಕರಗಸ ಥರ ಕ್ರಾಸ್ ಹಲ್ಲುಗಳಿದ್ದಾವೆ, ಅನುಕೂಲ.
ಹೌದು, ಅವು ತಿನ್ಲಿಕ್ಕೆ ಅನುಕೂಲ ಅದಕ್ಕೆ ತಿನ್ಲಿಕ್ಕೆ ಅನುಕೂಲ ಆಗೋಂಗೆ ಪ್ರಕೃತಿ ಕೊಟ್ಟಿರ್ತದೆ.
ಯಾಕಂದ್ರೆ ಒಂದ್ಸಲ ಕಚ್ಚಿದ ಮೇಲೆ ಅದು ಮೇಲೆ ಹೋಗೋ ಥರನೇ ಇರ್ತದೆ.
ಹಾಂ ಹಾಂ,
ಹಾಗಾಗಿ ಈ ಹೆಬ್ಬಾವಿಗೆ ಈ ಲಕ್ಷಣಗಳು. ಎಷ್ಟು ದಪ್ಪ ಇದೆ ನೋಡಿ,
ಏನಾದರೂ ತಿಂದ್ರೆ ಮರಕ್ಕೆ ಸುತ್ತಾಗ್ತದಂತ ಕೇಳ್ಪಟ್ಟೆ ನಾನು.
ಮರಕ್ಕೆ ಸುತ್ತಾಕೋದಿಲ್ಲ ಸರ್, ಅದು ಅವರು ಕಲ್ಪನೆಗಳು.
ಹಾಂ ಹಾಂ, ಕಲ್ಪನೆಗಳು.
ಅದು ಹಾಕಿ ಸುತ್ತಾಕತ್ತೆ, ಯಾವಾಗ ಎಲ್ಲಿಗೆ ಮುರಿಯುತ್ತದೆ, ಎಲ್ಲಿಗೆ ಪುಡಿ ಆಗ್ತದೆ ಅಂತ.
ಹಾಂ
ಅದು ಡೈಜೆಷನ್ಗೇನು ಆಟೋಮೆಟಿಕ್ಕಾಗಿ ಕುಂತಲ್ಲೇ ಅಲ್ಲೇ ಇರ್ತದೆ, ಆಟೋಮೆಟಿಕ್ಕಾಗಿ ಡೈಜೆಷನ್ ಆಗುತ್ತೆ.
ಹಾಂ, ಡೈಜೆಷನ್ ಆಗ್ತದೆ.
ಅದಕ್ಕೆ ಹೇಳೋದು ಹೆಬ್ಬಾವು ಅಥವಾ ಏನಾದ್ರು ಒಂದು ವಸ್ತು ನುಂಗ್ದವಾಗ ಕೋಳಿ ನುಂಗ್ಲಿ ಅಥವಾ ಐದಾರು ಕೋಳಿ ನುಂಗ್ತವೆ, 7-8 ಕೋಳಿ ನುಂಗಿರ್ತವೆ, ಆ ಕೋಳಿ ಸತ್ತೋಗಿರ್ತದೆ, ಗೂಡಲ್ಲಿರ್ತದೆ.
ಹಾಂ
ನಾವು ಹೇಳೋದಷ್ಟೇ, 2-3 ದಿವಸ ಅಲ್ಲೇ ಬಿಡಿ ನೀವು.
ಹಾಂ ಹಾಂ
5-6 ಕೋಳಿ ನುಂಗ್ತಾವೆ ಒಂದು ಸಲ ಅದು, ಅದಕ್ಕೆ ಮತ್ತೆ 6 ತಿಂಗಳು ಏನೂ ಬೇಡ, ಒಂದು 5 ದಿವಸ ಬಿಡಿ, ಅದು ಕರಗಲಿ ಹೊಟ್ಟೆ ಒಳಗಡೆ.
ಹಾಂ ಹಾಂ, ಕರ್ಗದ ಮೇಲೆ ಹಿಡಿಬೇಕು.
ಕರಗಿದ ಮೇಲೆ ಹಿಡಿದ್ರೆ ವಾಮಿಟ್ ಮಾಡಲ್ಲ ಅವು.
ಹಾಂ,
ಅದಕ್ಕೆ ಸೇಫರ್ ಸೈಡು ನಾವು ಇಮಿಡಿಯೇಟ್ ಹಿಡಿದವಾಗ ಅದು ವಾಮಿಟ್ ಮಾಡ್ತವೆ.
ವಾಮಿಟ್ ಮಾಡ್ತಾ, ವಾಮಿಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಅದಕ್ಕೆ?
ವಾಮಿಟ್ ಮಾಡಿದ್ರೆ ಅದೇನು ಡೈಜೆಷನ್ಗೆ ಏನದು, ಅದಕ್ಕೊಂದು ದೇವರು ವರ ಕೊಟ್ಟಿದ್ದಾನೋ ಆ ಲೇಯರ್ ಒಂದು ಆ್ಯಸಿಡ್ ಲೇಯರ್ ಒಂದು ಹೋಗುತ್ತೆ ಅದರ ಹೊಟ್ಟೆ ಒಳಗೆ ಕರಗೋದಕ್ಕೆ.
ಹಾಂ
ಅದು ಗಂಟಲಿಂದ ಹೊರಗಡೆ ಬಂದಾಗ ಅದಕ್ಕೆ ಅಲ್ಲಿ ಆ್ಯಸಿಡ್ ಆಗಿ ಅದಕ್ಕೆ ಮುಂದೆ ತಿನ್ನೋದಕ್ಕೆ ಅಥವಾ ಇದಕ್ಕೆ ಪ್ರಾಬ್ಲಮ್ ಆಗ್ಬೋದು.
ತಿನ್ನೋದಕ್ಕೆ ಕಷ್ಟ ಆಗ್ತದೆ. ಹಾಂ ಹಾಂ ಅಂದರೆ ಹೆಬ್ಬಾವು ಏನಾದ್ರು ತಿಂದರೆ ಅದನ್ನು ಒಂದು 4-5 ದಿವಸ ಹಾಗೆ ಬಿಡಬೇಕು, ಆ ನಂತರ ಬಿಡಿಬೇಕು.
ಅದಕ್ಕಾಗಿ ಬಿಡಬೇಕು, ನಾ ಹೇಳೋದು ಹಿಡಿಬೇಕು.
ಹಾಂ
ಮತ್ತು ಇಲ್ಲಾಂದರೆ ಏನು ಅಪಾಯ ಇಲ್ದ ಥರ ಅದು ವಾಮಿಟ್ ಮಾಡದೇ ಇರೋ ಥರ ನಾವು ಅದನ್ನು ಹಿಡಿದ್ರೆ ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ
ನಾನು ಈ ರಿಂಗ್ ಮೂಲಕ ನಾನು ಹಿಡಿತಾ ಇದ್ದೀನಿ. ಯಾರು ಈ ರಿಂಗ್ ಯಾರು ಮಾಡಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಬೇರೆ ಎಲ್ಲರೂ ಅದು ಕತ್ತಿಸಿಕಿ ಇಲ್ಲಿ ಹಿಸುಕ್ತಾರೆ, ಆಮೇಲೆ ಹಿಡಿತಾರೆ.
ಹಾಂ ಹಾಂ ಹಾಂ
ಅದು ಮಾಡಬಾರ್ದು, ಅದಕ್ಕೆ ತೊಂದರೆ ಆಗ್ಬಾರ್ದು.
ಹಾಂ ಅದಕ್ಕೆ ತೊಂದರೆ ಆಗ್ತದೆ. ಈಗ ನಮ್ಗೆ ಈಗ ಅದೇ ಹಾಂ
ಇದು ನಾಮಿನಲ್ ಆಗಿ ನೋಡಿ, ಏನು ಈಗ ಹೆದರ್ತಾ ಇಲ್ಲ, ಎಲ್ಲೂ ಓಡಾಡ್ತಾ ಇಲ್ಲ. ಅದು ನಾವು ಗಾಬರಿ ಕೊಟ್ಟರೆ ಅದು ಗಡ್ಬಡಿ ಓಡಿಸುತ್ತೆ.
ಹೌದೌದು.
ನಾವು ಅದಕ್ಕೆ ಅದರಿಂದ ನಾವು
ಈಗ ನಮಗೆ ಕುತ್ತಿಗೆ ಹೆಚ್ಚಕ್ರೆ ಹೆಂಗಾಗ್ತದೆ, ಹಿಡ್ಕೊಂಡು ಹೋದ್ರೆ ಹಂಗಾಗ್ತದೆ.
ಅದೇ ಥರ ಅದಕ್ಕೆ ಅದೇ ಥರ ನಾವು ಏನೂ ಇಲ್ಲ, ಈಸಿಯಾಗಿ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ಈ ರಿಂಗ್ ಮೂಲಕ ಹಿಡಿಬೋದು.
ಅದು ಜೀವಿನೇ ಅಲ್ಲ. ಅದೇ
ಅದು ಎಲ್ಲಿ ಹೋಗುತ್ತೆ ಅಂತ ನೋಡಿದ್ರೆ ಈ ಎಡ್ಜಿಗೆ ಹೋಗ್ತಾ ಇರುತ್ತೆ.
ಯಾಕದು?
ಅದು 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 ಅದಕ್ಕೆ ಈಸಿಯಾಗಿ ಹೋಗೋದಕ್ಕೆ ಒಂದು ಸೈಡಿಂದ ಹೋಗುತ್ತದು.
ಹಾಂ ಹಾಂ ಹಾಂ
ಆವಾಗ ಏನು ಮಾಡಬೇಕು, ನಾವು ಇಲ್ಲೆಲ್ಲರೂ ಚೀಲವನ್ನು ಓಪನ್ ಇಟ್ಬಿಟ್ರೆ ಅದರೊಳಗೆ ತಾನಾಗೇ ಹೋಗುತ್ತೆ.
ಹಾಂ ತಾನಾಗಿ ಹೋಗ್ತದೆ.
ಹೋದವಾಗ ಮುಂದೆ ಹೋದವಾಗ ಅದನ್ನು ಮುಚ್ಚಬಹುದು.
ಹಾಂ ಹಾಂ
ಈಗ ನೋಡಿ, ನಾನು ಇಲ್ಲಿದ್ದೀನಿ, ಅದು ಸೀದಾ ಬರ್ತದೆ, ಸೀದಾ ಹೋಗ್ತದೆ, ಬಿಟ್ಟರೆ ನನಗೇನು ಬೈಟ್ ಮಾಡೋದಿಲ್ಲ ಅದು.
ಹಾಂ ಹಾಂ ಹಾಂ
ನೋಡ್ಬೋದು ತಾವು. ಅದು ನೋಡಿ ನಾಲಿಗೆ ಇದು ಮಾಡ್ತಾ ಇದೆ, ಸೆನ್ಸ್ ಮಾಡ್ತಾ ಇದೆ ಏನಿದೆ ಅಂತ.
ಸೆನ್ಸ್ ಮಾಡ್ತಾ ಇದೆ ಅಲ್ಲ, ಏನು ಎಲ್ಲಿ ಮುಂದೆ
ಎಸ್,
ನಿಮ್ಮ ಕಾಲು ಬುಡದಿಂದ ಹೋಗ್ತಾ ಇದೆ ಅಲ್ರಿ ನೋಡಿ, ಏನು ಮಾಡ್ತಾ ಇಲ್ಲ, ತನ್ನ ಪಾಡಿ ತಾ ಹೋಗ್ತಾ ಇದೆ.
ಹೋಗ್ತಾ ಇದೆ.
ಎಷ್ಟು ಸೌಮ್ಯ ಪ್ರಾಣಿ ಎಂಬುದು ನೀವೇ ನೋಡ್ಬೋದು.
ಅದು ನೋಡಿ ಟ್ರೈನ್ ಥರ ಆರಾಮ್ ಹೋಗ್ತಾ ಇದೆ, ನನ್ನ ಕಾಲ ಮೇಲೆ ಹತ್ಕೊಂಡು ಹೋಗ್ತಾ ಇದೆ ಈಗ.
ಹಾಂ, ಟ್ರೈನ್ ಥರ
ಆದರೂ ಅದು ಏನು ಮಾಡ್ತಾ ಇಲ್ಲ. ಅದಕ್ಕೆ ಆವಾಗ ನೀವು ತಿಳ್ಕೊಬೋದು ಇದಕ್ಕೆ ಯಾವ ದ್ವೇಷನೂ ಮನುಷ್ಯರ ಮೇಲೆ ಇಲ್ಲ ಅಂತ.
ದ್ವೇಷ. ಹಾಂ, ಅದೇ
ನಾವು ಕೈಕಾಲು ಅಲ್ಲಾಡಿದ್ರೆ ನಮ್ಗೆ ಕಚ್ಚುತ್ತದು.
ಕಚ್ಚುತ್ತೆ.
ನಾವೀಗ ಅದು ಹೋಗುವಾಗ ಅದು ಮುಂದೆ ನಾನು ಅಲ್ಲಾಡಲಿ ಅಥವಾ ಈ ಕೋಲೆ ಅಲ್ಲಾಡಲಿ, ಕೋಲಿ ಕಚ್ಚುತ್ತೆ.
ಹಾಂ, ಕೋಲಿ ಕಚ್ಚುತ್ತೆ. ಅದಕ್ಕೆ ತನ್ನ ಅಪಾಯ ಇದೆ ಅಂತ ಗೊತ್ತಾಗ್ತದೆ.
ನೋಡಿ ಈಗ ಈಗ ನೋಡಿ ಅಪಾಯ ಇದ್ದರೆ ಮಾತ್ರ ಇದು ಮಾಡುತ್ತೆ ಅದು, ಇಲ್ಲಾಂದರೆ ಏನೂ ಮಾಡೋದಿಲ್ಲ.
ಅದಕ್ಕೆ
ಇದ್ರ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಯಾವಾಗೂ ಯಾರೂ ಮಾಡಬಾರ್ದು. ಇದು ನೋಡಿ, ಇದಕ್ಕೆ ಈಗ ಅಲ್ಲಾಡಿದ್ರೆ ಈ ಕೋಲಿಗೆ ಬೈಟ್ ಮಾಡುತ್ತೆ. ಈಗ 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 ಕೋಲಿಗೆ ಬೇಕಾದ್ರೆ ಬೈಟ್ ಮಾಡುತ್ತೆ ಇದು ಮಾಡಿದ್ರೆ, ಡಿಸ್ಟರ್ಬ್ ಮಾಡಿದ್ರೆ.
ನೋಡ್ತಾ ಇದೆ ಜಾಗ ಅದು ಎಲ್ಲಿ ಹೋಗ್ಬೇಕಂತ.
ಈಗ ಮೇಲೆ ಹತ್ತೋದಕ್ಕೆ ನೋಡ್ತದೆ ಅದು ಹೀಗೆ. ಈಗ ತೊಡೆ ಕೊಟ್ಟರೆ, ನಾವು ಕಾಲು ಕೊಟ್ಟರೆ ಕಾಲ ಮೇಲೆ ಹತ್ಕೊಂಡು ಹೋಗುತ್ತೆ
ಈಗ ಮಹೇಶ್ ಅಣ್ಣವರು ಹೆಬ್ಬಾವನ್ನು ಹಿಡಿತಾ ಇದ್ದಾರೆ ಒಂದು ಚೀಲ ತೆಗೆದುಕೊಂಡು. ಇದು ಎಲ್ಲರೂ ಹಿಡಿಬೋದಾ ಹೆಬ್ಬಾವನ್ನು ಮನೆಗೆ ಬಂದರೆ?
ಆರಾಮಾಗಿ. ನೀವು ಹಿಡಿಬೋದು, ಯಾರು ಹಿಡಿಬೋದು.
ಹಾಂ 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 ಹಾಂ
ಈ ಹೋಗೋ ದಾರಿಗೆ ಇದು ಇಟ್ಬಿಟ್ರೆ ತನ್ನಷ್ಟಕ್ಕೆ ತಾನು ಲಾಕ್ ಆಗುತ್ತದು. ಅದು ಒಂದ್ಸಲ ತಲೆ ಒಳಗಡೆ ಹೋಗ್ತೋ ಆಮೇಲೆ ಆ ಬಾಯನ್ನು ಆರಾಮಾಗಿ ನಾವು ಕೈಯಲ್ಲಿ ಅದನ್ನು ಮುಟ್ಟದೇ ಆರಾಮಾಗಿ ಹಿಡಿಬೋದು.
ಹಿಡಿಬೋದು. ನೋಡಿ, ಯಾವುದೇ ಚೀಲ ಬೇಕಂತ ನಿಮ್ಮ ಸಿಮೆಂಟ್ ಚೀಲ, ಗೋಣಿ ಚೀಲ ಯಾವುದಿದ್ರು ನಡೀತದೆ.
ಸಿಮೆಂಟ್ ಚೀಲ, ಗೋಣಿ ಚೀಲ, ಇಲ್ಲಾಂದರೆ ಈ ಥರ ಒಂದು ಬಟ್ಟೆ ಚೀಲ. ಈ ದಿವಸದಲ್ಲಿ ಸೆಕೆ ದಿವಸದಲ್ಲಿ ಬಟ್ಟೆ ಚೀಲ ಯೂಸ್ ಮಾಡ್ತೀವಿ ನಾವು ಜಾಸ್ತಿಯಾಗಿ.
ಹಾಂ, ಅದಕ್ಕೆ
ಬಟ್ಟೆ ಚೀಲ ಯೂಸ್ ಮಾಡಿ ಅದಕ್ಕೊಂದು ಪೈಪ್ ಇಟ್ಬಿಟ್ರೆ ಆ ತೂತೊಳಗೆ ಆರಾಮ ಹೋಯ್ತೀಗ ಹೋಗ್ತಾ ಇದೆ.
ಹಾಂ ಹೋಗ್ತಾ ಇದೆ ನೋಡಿ, ಹೋಗ್ತಾ ಇದೆ.
ನಾವೇನೂ ಮಾಡಿಲ್ಲ, ನಾವು ಅದಕ್ಕೆ ಒತ್ತಾಯ ಮಾಡಿಲ್ಲ, ತನ್ನಷ್ಟಕ್ಕೆ ತಾವು ಹೋಗ್ತಾ ಇದೆ. ಅದು ಗೂಡಿದೆ, ಏನೋ ತೂತಿದೆ ಅಂತ ತಿಳ್ಕೊಳ್ಳುತ್ತೆ. ನಾವು ಇಷ್ಟು ಈ ಅರ್ಧ ಹೋದ ಮೇಲೆ ನಾವು ಮಾಡಬೇಕಾದಷ್ಟೇ, ಏನಿಲ್ಲ, ಇದನ್ನು ಈಸಿಯಾಗಿ ಇಷ್ಟು ಮೆಥಡಿಂದ ಇದು ಮುಚ್ಚಬೇಕು, ಮತ್ತು ವಾಪಸ್ ಬರಬಾರ್ದು ಅಂತ.
ಹಾಂ ಹಾಂ, ಮತ್ತೆ ಬರಬಾರ್ದು ವಾಪಸ್. ಹಾಂ ಹಾಂ
ನಾವೇನು ಕೈಯಲ್ಲಿ ಮುಟ್ಬೇಕಂತಿಲ್ಲ, ಏನಿಲ್ಲ. ನೀವೇ ನೋಡಿದ್ದೀರ ಈಗ ಅಲ್ಲಿಂದ ಈಸಿಯಾಗಿ ಅದಕ್ಕೆ ಯಾವುದೇ ಧಕ್ಕೆ ಆಗದಿದ್ದಾಗೆ, ಅದರ ಪ್ರವೇಶಕ್ಕೆ ಯಾವುದಕ್ಕೆ ಧಕ್ಕೆ ಆಗದಾಗೆ ಅದನ್ನು ನಾವು ಈ ರಿಂಗ್ ಮೂಲಕ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗತ್ತೆ.
ಹಾಂ ಹಾಂ
ಆ ರಿಂಗು ನಾನೇ ರೆಡಿ ಮಾಡಿದ್ದು, ಈಗ ಕಟ್ಟಾಗಿದೆ ಹೆವಿ ವೇಟಿಗೆ.
ಹಾಂ
ಇದಕ್ಕೆ ತುಂಬ ಇದರಲ್ಲೇನಿಲ್ಲಾದರೂ ಒಂದು 600 ಹಾವುಗಳ ಮೇಲೆ ಹೆಬ್ಬಾವುಗಳನ್ನ ಹಿಡಿದೀನಿ.
ಹಾಂ ಕಿಂಗ್ cobra.
ಕಿಂಗ್ ಕೋಬ್ರಾನು ಇದರಲ್ಲೇ ಹಿಡಿತೀನಿ ನಾನು.
ಹಾಂ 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 ಹಾಂ
ಕಿಂಗ್ ಕೋಬ್ರಾ ಕೂಡ ಇದರಲ್ಲೇ ಹ್ಯಾಂಡಲ್ ಮಾಡ್ತೀನಿ. ಈಗ ಇದು ಹೋಗುತ್ತೆ ನೋಡಿ, ಟಚ್ ಮಾಡಿದ್ರೆ ಬೇಗ ಹೋಯಿತು.
ಓ ಹೋಯ್ತು ಹೋಯ್ತು ಹೋಯ್ತು.
ಇದನ್ನು ಈ ಥರ ಮುಚ್ಚಿ ಆರಾಮಾಗಿ ಯಾರೇ ಬೇಕಾರಾಗಲಿ, ನಮ್ಗೆ ಗರುಡ ರೇಖೆ ಆಗಲಿ ಯಾವುದೇ ರೇಖೆಗಳು ಏನೂ ಇಲ್ಲ. ಇದು ನೋಡಿ, ಯಾವ ರೇಖೆನೂ ಬೇಡ. ಇದಕ್ಕೆ ಖಾಲಿ ಟೆಕ್ನಿಕ್ಕು ನಮ್ಮ ಅದಕ್ಕೆ ಏನು ಬೇಕು ಸಿಂಪಲ್ ಟೆಕ್ನಿಕಲ್ಲಿ ಅದಕ್ಕೆ ಹಾನಿ ಆಗದಿದ್ದಂಗೆ, ಅದಕ್ಕೂ ಹಾರ್ಮ್ ಆಗದಿದ್ದಂಗೆ ಅದು ಈಸಿಯಾಗಿ ನಾವು ಬಿಟ್ಟ ಮೇಲೆ ಏನು ಯಥಾಸ್ಥಿತಿಯಲ್ಲಿತ್ತೋ ಅದೇ ಸ್ಥಿತಿಯಲ್ಲಿ ಅದು ಹೋಗೋ ಥರ ನಾವು ಹಿಡಿಬೇಕು ಅನ್ನೋದೇ ನನ್ನ ಒಂದು ಆಸೆ.
ಸಿಂಪಲ್ ಟೆಕ್ನಿಕ್ಕು ಹಿಡಿಬೇಕು. ಹೆಬ್ಬಾವಿಗೆ ಮಾತ್ರ ಇದು, ಹಾವಿಗೆಲ್ಲ ನೆನ್ಪಿಟ್ಕೊಳ್ರಿ.
ಹೆಬ್ಬಾವಿಗೆ ಮಾತ್ರ, ಹಾವು ಕೂಡ ಅದೇ ಥರ ಮಾಡ್ಬೋದು.
ಹಾಂ, ಆದರೆ ರಿಸ್ಕ್ ತೊಗೊಳ್ಲಿಕ್ಕೆ ಹೋಗ್ಬೇಡ್ರಿ ಯಾರು.
ಆದರೆ ಹಾವುಗಳು ಯಾವಾಗಲೂ ನೋಡಿ, ಚಿಕ್ಕ ಹಾವುಗಳು, ಈಗ ದೊಡ್ಡ ಹಾವುಗಳಿಗೆ ನೀವು ಆವಾಗ ತೋರಿಸಿದ್ದೀನಿ, ದೊಡ್ಡ ಹಾವುಗಳು ಏನಿರ್ತವೆ ಅದು ಈಗ ಹಿರಿಯ ವ್ಯಕ್ತಿಗಳು ಯಾವ ಥರ, ಹಿರಿಯ ವ್ಯಕ್ತಿಗಳು ಗಾಂಭೀರ್ಯವಾಗಿರ್ತಾರೆ.
ಗಾಂಭೀರ್ಯವಾಗಿರ್ತಾರೆ. ಹಾಂ,
ಅದೇ ಥರ ಈ ಹಾವು ಕೂಡ ಅಷ್ಟೇ, ದೊಡ್ಡ ದೊಡ್ಡ ಹಿರಿಯ ಹಾವುಗಳು, ದಪ್ಪ ದಪ್ಪ ಒಂದು 7-8 ವರ್ಷದ ಮೇಲಿನ ಹಾವುಗಳು ಅವೆಲ್ಲ ನೋಡಿರ್ತವೆ, ಅಷ್ಟೊಂದು ಇದಾಗೋದಿಲ್ಲ.
ಹಿರಿಯ ಹಾವು ಅವೆಲ್ಲ ನೋಡಿರ್ತವೆ, ಎಲ್ಲ ಅನುಭವ ಇರ್ತದೆ.
ಅದೇ ಹೊಸ ಮರಿಗಳು ಆವಾಗ ಹಿಡಿದವಾಗ ಅವು ಮಿಡ್ಕಾಡೋದು ಜಾಸ್ತಿ.
ಹ್ಞೂ ಹಾಂ ಹಾಂ ಹಾಂ
ಬೇಡ, ನಮ್ಮನ್ನೇ ತಗೊಳ್ಳೋಣ ನಾವು ಹೆಂಗಿರುವಾಗ ನಮ್ಗೆ ಯಾರು ಮೈ ಟಚ್ ಮಾಡಿದ್ರೆ ಏನೋ ಬೋಳೆ ಮಗನ ಅಥವಾ ಏನೋ ಅನ್ಕೊ ಕೈ ಎತ್ತೀವಿ ಅವರಿಗೆ.
ಹಾಂ ಹಾಂ
ಅದೇ ಹಿರಿಯರಾದವರು ಅದನ್ನು ನೋಡಿ ಏನು ಮಾಡ್ತಾರೆ, ಏನು ತಮ್ಮ ಆರಾಮಿದೆಯಾ, ತಲೆ ತಿರುಗ್ತಾ ಇದೆಯಾ, ನಿಂಗೇನು ತೊಂದರೆ ಆಗಿದೆಯಾ, ನೀ ಆಸ್ಪತ್ರೆಗೆ ಹೋಗು, ನೀರು ಕುಡಿಚಿ ಕೇಳ್ತಾರೆ. ಅದೇ ಮನುಷ್ಯ ಅದನ್ನು ನೋಡಿ ಅನುಭವಿಸಿರ್ತಾನೆ, ಅವನಿಗೆ ಆ ಜ್ಞಾನಗಳು ಬಂದಿರ್ತವೆ.
ಹೌದು
ಹಿರಿಯ ವ್ಯಕ್ತಿ ಅದೇ ಥರ ಹಿರಿಯ ಹಾವುಗಳು ಹಾಗೆ ಏಕ್ದಮ್ ಅಟ್ಯಾಕ್ ಮಾಡಲ್ಲ, ಒಂದೇ ಪುಷ್ ಮಾಡಿಬಿಡ್ತವೆ. ಚಿಕ್ಕ ಹಾವುಗಳು ಮಿಡ್ಕಾಡೋದು ಜಾಸ್ತಿ. ಕೈಯಲ್ಲಿ ಹಿಡ್ದವಾಗ ಅದು ಏನು ಅದಕ್ಕೆ ಲೂಸಾಗಿ ಹಿಡಿಬೇಕು, ಅದನ್ನು ಕೈಯಲ್ಲಿ ಹಿಡಿದವಾಗ ಬಾಲ ತುಂಡು ಮಾಡಿ ಓಡೋಕೆ ಹೋಗ್ತಾವು.
ಹೌದು, ಬಿಸಿ ರಕ್ತ, ಬಿಸಿ ರಕ್ತ. ಹ್ಞೂ
ನಾವು ಗಟ್ಟಿಯಾಗಿ ಹಿಡಿದ್ರೆ ಬಾಲ ಕಟ್ಟಾಗಿಬಿಡುತ್ತೆ ಕೆರೆ ಹಾವುಗಳೆಲ್ಲ. ಅದಕ್ಕಾಗಿ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೇಕು ಅದನ್ನು. ಅದಕ್ಕೆ ಯಾವುದೋ ಹಾರ್ಮ್ ಆಗದಿದ್ದಂಗೆ ನಾವು ರಕ್ಷಣೆ ಮಾಡೋರು, ಅದು ನಮ್ಮ ತಲೆಯಲ್ಲಿರಬೇಕು.
ಹಾಂ ಹಾಂ
ನಾವು ರಕ್ಷಣೆ ಮಾಡುವಾಗ ನೋವಾಗದಿದ್ದಾಗೆ ಅದಕ್ಕೆ ರಕ್ಷಣೆ ಮಾಡಿ ಬಿಡುವುದು ನಮ್ಮ
ಈಗ ಹಾವಿಗೆ ಪೆಟ್ಟಾಯಿತು, ರಕ್ತ ಬಂತು, ಆವಾಗ ಅವಕ್ಕೆಲ್ಲ ಇರುವೆ ಎಲ್ಲ ಮುತ್ಕೊಂಡು ಅದಕ್ಕೆ ಸಾಯಿಸ್ತಾವ ಅಂದ್ಕೊಂಡಿದೆ.
ಹೌದು. ಅದಕ್ಕಾಗಿ ನಾವು ಬೇವಿನೆಣ್ಣೆ ಇಲ್ಲ ಅರಿಶಿನ ಪುಡಿ ಈ ಥರ ಲೇಪನ ಮಾಡಿ ಬಿಡ್ತೀವಿ.
ಅದು ಇರುವೆಗಳು ಮುತ್ಕೊಳ್ತಾವ ಅದಕ್ಕೆ.
ಇರುವೆಗಳು ಮುತ್ಕೊಳ್ತೇವೆ ಅಂದ್ಕೊಂಡು ಅದಕ್ಕೆ ನಾವು ಬೇವಿನೆಣ್ಣೆ ಹಾಕ್ತೀವಿ.
ಹಾಂ
ಆಮೇಲೆ ವೆಟರ್ನರಿ ಇದಕ್ಕೆ ಹೋದರೆ ಅವರು ಔಷಧಿ ಕೊಡ್ತಾರೆ, ಅದನ್ನು ಲೇಪನ ಮಾಡಿ ನಾವು ಬಿಡ್ತೀವಿ.
ಹ್ಞೂ
ಮೊನ್ನೆ ಮೊನ್ನೆ ಅಷ್ಟೇ ಹೊಲಗೆ ಹಾಕಿ, JCBದಾಗಿ ಹೊಲಗೆ ಹಾಕಿ, ಅದನ್ನು ಹೊಲಗೆ ಹಾಕಿ ಒಂದು 5 ದಿವಸ ಇಟ್ಬಿಟ್ಟು ನಾವು ಆಮೇಲೆ ಅದಕ್ಕೆ ಮತ್ತೆ ತಿರ್ಗಾ ಔಷಧಿ ಕೊಟ್ಬಿಟ್ಟು ನಾವು ಬಿಟ್ಟಿದ್ದೀವಿ.
ಹಾಂ ಹಾಂ
ಆ ಹಾವು ಕ್ಯೂರ್ ಆಗಿದೆ.
ಹಾಂ
ಅದಕ್ಕಿಂತ ಮೊದಲೇ ಒಂದೆರಡು ಹಾವು ಅದೇ ಥರ ಆಗಿತ್ತು, ಬಲೆಯಲ್ಲಿ ಸಿಕ್ಕಿ ಕಟ್ಟಾಗಿತ್ತು.
ಹಾಂ ಹಾಂ
ಒಂದು ವಾರಗಟ್ಟಲೆ ನಾನು ಗ್ಲಾಸಿನ ಬಾಕ್ಸ್ ಇಟ್ಟು ಅದರಲ್ಲಿ ಔಷಧಿ ಹಚ್ಚಿ ಬಿಟ್ಟಿದ್ದೆ.
ಬಲೆ ಹಾಕೋದು ಭಾರಿ ಡೇಂಜರ್ ಪಾಪ, ಭಾಳಷ್ಟು ಸರೀಸೃಪಗಳು ಸಾಯೋದು ಬಲೆಯಿಂದನೇ.
ಹೌದು, ಸರೀಸೃಪ ಬಲೆ ಏನಕ್ಕೆ ಹಾಕಿರ್ತಾರೆ ಅವರು? ತೋಟಗಳ ರಕ್ಷಣೆ ಮಾಡ್ಕೊಳ್ಳೋಕೆ ಹಾಕಿರ್ತಾರೆ.
ಹಾಂ,
ಅಲ್ಲಿ ಇಲಿಗಳು ಅಥವಾ ಓಡಾಡಿದ್ರೆ ಆ ಹಾವುಗಳು ಅಲ್ಲಿ ಬರ್ತವೆ. ಇಲಿ ಓಡಾಡೋ ಜಾಗಕ್ಕೆ ವಾಸನೆಗೆ ಬಂದು ಅಲ್ಲಿ ಸಿಕ್ಕಾಕೊಳ್ತವೆ. ಕೆಲವರು ಇಮಿಡಿಯೇಟಾಗಿ ಅದನ್ನು ಸಾಯಿಸಿಬಿಡ್ತಾರೆ. ಅದಕ್ಕೆ ಬಲೆಯಲ್ಲಿ ಬಿದ್ದಾವಾಗ ನಾವೇನು ಮಾಡಬೇಕು, ಇಮಿಡಿಯೇಟಾಗಿ ಬಿಸಿಲು ಬೀಳದಿದ್ದಾಗ ಅದಕ್ಕೆ ರಕ್ಷಣೆ ಕೊಡಬೇಕು. ಬಲೆಯಲ್ಲಿ ಬಿದ್ದು ಅರ್ಧ ಗಂಟೆ ಇದ್ದರೂ ಅದು ಸತ್ತೋಗ್ಬಿಡುತ್ತೆ ಬಿಸಿಲಲ್ಲಿದ್ದರೆ.
ಬಿಸಿಲಲ್ಲಿದ್ರೆ
ಅದೇ ಹಾಗೆ ಬಲೆಯಲ್ಲಿದ್ದರೆ 2 ದಿವಸ ಆದರೂ ಸಾಯೋದಿಲ್ಲ. ಅದು ಸೀಟಿ ಹೊಡೆಯೋ ಹಾವು ಅಂದರೆ ಅದೇ ರಜಲ್ ವೈಪರು.
ರಸಲ್ ವೈಪರು
ಈ ಹಾವೇನಿದೆ ಹೊಳ್ಳೆಗಳು ಕೆಳಗಡೆ ಇರ್ತವೆ, ಆ ರಜಲ್ ವೈಪರ್ಗೆ ಮೇಲ್ಗಡೆ ಇರ್ತದೆ. ಅದ್ರ ತಲೆ ಚಿಕ್ಕದು, ಇದ್ರ ತಲೆ ವಿ ಶೇಪು, ಅದ್ರ ಸ್ವಲ್ಪ ಚಪ್ಪಟೆ ಇರ್ತದೆ. ಅದು ಬಿಡುವಾಗ ಇದು ಬಿಡುವಾಗ ಈ ಥರ ಹೋಗುತ್ತೆ ಅದು ವಾಪಸ್. ಆ ಹೊಳ್ಳೆಗಳಿಂದ ಸೀಟಿ ಬಂದಂಗೆ ಆಗುತ್ತೆ.
ಸೀಟಿ ಬಂದಂಗೆ ಆಗ್ತದೆ.
ಅದು ಯಾವಾಗ ಇದ್ದವಾಗ ರಜಲ್ ವೈಪರ್ ಇದ್ದರೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ಬಲ್ಲೆ. ಯಾಕಂದರೆ ಅದು ನಾವು ಹೇಳ್ದಂಗೆ ಅಂಗಡಿಯಲ್ಲಿ ತರುವಂಥದ್ದಲ್ಲ, ಯಾವಾಗಾರು ಆಕಸ್ಮಿಕ ಸಿಕ್ಕದವಾಗ ಸಿಗುವಂಥದ್ದು.
ಹೌದೌದು,
ನಮಗೂ ಆಸೆ ಇದೆ ಇವಾಗ ಈ ಕಿಂಗ್ ಕೋಬ್ರಾ ಹಿಡಿದು ನಿಮ್ಗೆ ಕಾಣಿಸ್ಬೇಕಂತ, ಆಗೋದಿಲ್ಲ. ಈಗ ನಮ್ಮ ತಿಕ್ ಫಾರೆಸ್ಟ್ ಇದ್ರೆ ಆಗುತ್ತೆ. ಎಲ್ಲಿ ಯಲ್ಲಾಪುರ, ಹೊನ್ನಾವರ, ಗೇರ್ಸೊಪ್ಪ, ಕದ್ರಾ ಆ ಕಡೆ ಎಲ್ಲ, ದಾಂಡೇಲಿ ಆ ಕಡೆ ಎಲ್ಲ ಕಿಂಗ್ ಕೋಬ್ರಾಗಳು ಜಾಸ್ತಿ.
ಹೊನ್ನಾವರ, ಯಲ್ಲಾಪುರ. ಹಾಂ,
ಇಷ್ಟೊಂದು ಹಾವು ಸಿಗುತ್ತೆ ಕೇಳ್ತಾರೆ ಅವ್ರು. ಇಲ್ಲಿ ನಾವು ಹಿಡಿದೀವಿ ಅಂದರೆ ಅವ್ರಿಗೆ ಆಶ್ಚರ್ಯ, 10,000 ಹಾವು ಎಲ್ಲಿಂದ ಸರ್ ಅಂತ.
10,000 ನಮ್ಮ ಹಾಂ
5-6 ಸಿಗೋದು ಜಾಸ್ತಿ ಅಂತಾರೆ. ಆ ಕಡೆ ಹಾವುಗಳು ಕಡಿಮೆ, ಕಿಂಗ್ ಕೋಬ್ರಾ ಜಾಸ್ತಿ.
ಮನುಷ್ಯರ ಹಾವುಗಳೇ ಜಾಸ್ತಿ, ವಿಷಕಾರಿ.
ಹಾಂ, ಅಷ್ಟೇ ಅಷ್ಟೇ ವಿಷಯ.
ಇದು ಪೊರೆ ಬಿಡ್ತದೆ ಹೆಬ್ಬಾವು, ಎಲ್ಲ ಹಾವುಗಳು ಪೊರೆ ಬಿಡ್ತವೆ,
ಹೆಬ್ಬಾವು ಪೊರೆ ಬಿಡ್ತದೆ, ಹೆಬ್ಬಾವು ಪೊರೆ ಬಿಡ್ತದೆ. ಹೆಬ್ಬಾವು ಪೊರೆ ಬಿಟ್ಟರೆ ಆ ಥರ ಸ್ಟಿಫ್ ಆಗಿರೋದಿಲ್ಲ, ಅದೆಲ್ಲ ಚೂರು ಚೂರಾಗಿ ಹೋಗುತ್ತದೆ.
ಚೂರು ಚೂರಾಗಿ ಪುಡಿ ಪುಡಿ ಆಗೋಗ್ತದೆ.
ಅಂದರೆ ಪುಡಿ ಪುಡಿ ಪುಡಿಯಾಗಿ ಅದು ಸ್ಪ್ರೆಡ್ ಆಗಿ.
ಈ ಹೆಬ್ಬಾವು ಗಂಡು ಹೆಣ್ಣು ಎರಡೂ ಇದೆ ಇದರಲ್ಲಿ.
ಇದರಲ್ಲೂ ಹೆಬ್ಬಾವಲು ಗಂಡು ಹೆಣ್ಣು ಪ್ರತಿಯೊಂದು ಹೆಬ್ಬಾವಿನ ಜಾತಿಯಲ್ಲೇ ಗಂಡು ಹೆಣ್ಣು ಅದೇ ಆಗ್ತವೆ.
ಹೆಬ್ಬಾವಿನ ಜಾತಿನೇ ಹೆಬ್ಬಾವು ಮೇಟಿಂಗ್ ಆಗ್ಬೇಕಾದ್ರೆ ಅದೇ ಆಗ್ತವೆ.
ಅದಕ್ಕೆ
ಎಷ್ಟು ಮರಿಗಳನ್ನು ಇಡ್ತವೆ? ಮರಿ ಇಡ್ತದೆ, ಮೊಟ್ಟೆ ಇಡ್ತದೆ?
ಇದು ಮರಿ ಇರ್ತದೆ, ಇದು ಮರಿ ಇರ್ತದೆ, 50-60 ಮರಿ ಇರ್ತದೆ.
ಮರಿ ಇಡ್ತದೆ. ಹಾಂ, ಮರಿ ಇಡ್ತದೆ.
ಇದು ಮರಿ ಇರ್ತದೆ ಹೆಬ್ಬಾವಿನಲ್ಲಿ ಮರಿ ಇರ್ತದೆ, ಮೊಟ್ಟೆ ಇಡೋದಿಲ್ಲ ಇದು.
ಈಗ ಹಿಡ್ದದ್ದು ಯಾವುದು, ಗಂಡು ಹೆಣ್ಣು? ಇದು
ಇದು ನೋಡಿದ್ರೆ ಹೆಣ್ಣು ಹೆಣ್ಣು ಗಂಡು ಹೆಣ್ಣು ನೋಡಿ, ಅದು ಇದು ಮಾಡಿದವಾಗ ಅದೇನು ಮೂತ್ರ ಮಾಡಿದ ಅಲ್ಲಿ ಎರಡು ಇದು ಬೀರ್ತದೆ, ಅದು ಗಂಡು ಅಲ್ಲಿ ನೋಡ್ತೀವಿ.
ಹೆಣ್ಣು. ಗಂಡು ಹೆಣ್ಣು ಹೆಂಗೆ ಗುರ್ತು ಮಾಡ್ತೀರಿ? ಅಲ್ಲಿ ನೋಡ್ತೀರಿ ನೀವು ಮೇಲ್.
ಮತ್ತು ಇದು ಅಲ್ಲ, ಅದು ಗುರ್ತು ಮಾಡೋಕ್ಕಾಗುತ್ತೆ.
ಈಗ ನಾಗರಹಾವಿಗೆ ನೋಡ್ಕೊಂಡು ಇದು ಮಾಡೋಂಗೆ ಆಗೋದಿಲ್ಲ.
ಇದು ಹೌದು, ಗಿಡ್ಡ ಇರ್ತದೆ, ಬಾಲದ ಹತ್ರನೇ ಇದಕ್ಕೆ ಗುದ ಇರ್ತದೆ, ಹತ್ರ ಬಾಲದ ಹತ್ರ.
ಹಾಂ, ಹೌದಾ? ಹಾಂ
ಅದೇ ಬಾಲ ಉದ್ದ ಇರ್ತದೆ, ಇಲ್ಲ ಸ್ವಲ್ಪ 1 ಫುಟ್ 2 ಫುಟ್ ಬಿಟ್ಟು ಈ ಮೂತ್ರ ಮಾಡುವಂಥದ್ದು, ಈ ವಿಸರ್ಜನೆ ಮಾಡುವಂಥದ್ದು ಒಂದೇ ಇದರಿಂದ ಆಗುವಂಥದ್ದು ಅದೆಲ್ಲ ಅಲ್ಲಿರ್ತದೆ.
ಹಾಂ ಹಾಂ,
ಹಾಗಾಗಿ ಅದನ್ನು ಗುರ್ತ ಮಾಡ್ಬೋದು.
ಅದನ್ನು ಬಿಟ್ಟು ಮತ್ತೆ ಮೇಲ್ಮುಖ ಹಿಂಗೆ ನೋಡಿ ಗುರ್ತು ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ, ನೋಡೋಕೆ ಗೊತ್ತು ಮಾಡಲ್ಲ, ಅದು ಗೊತ್ತು ಮಾಡೋಕ್ಕಾಗಲ್ಲ.
ಹೆಬ್ಬಾವು ಸೈಜ್ ಗಂಡು ಹೆಣ್ಣು ಸೇಮ್ ಇರ್ತದೆ ಸರ್?
ಸೈಜ್ ಸೇಮ್ ಇರ್ತವೆ, ಸೇಮ್ ಇರ್ತದೆ.
ಸೇಮ್
ಹೆಣ್ಣಾವು ದೊಡ್ಡ ಹಾವಿದ್ದಾವಾಗ 2, 3, 4 ಹಾವುಗಳು ಅದಕ್ಕೆ ಮುತ್ತಿಗೆ ಹಾಕಿ ಅಲ್ಲೇ ಮೇಟಿಂಗ್ ಮಾಡಿದವಾಗ ಆ ಟೈಮಿಗೆ 3, 4 ಹಾವುಗಳು, 3, 4 ಹೆಬ್ಬಾವುಗಳು ಬಂದು ಅಲ್ಲಿ ಅದನ್ನು ಇದು ಮಾಡ್ತವೆ, ಮೀಟಿಂಗ್ ಮಾಡ್ತವೆ.
ಮೀಟಿಂಗ್ ಮಾಡ್ತಾವೆ. ಓಹೋ, 2 3 4 3 4. ಹಾಂ ಹಾಂ, ಮೀಟಿಂಗ್ ಮಾಡ್ತಾವೆ.
ಹೌದು.
ಹಾಂ, ಅದು ನಾಗರಹಾವಿಗೆ ಒಂದೇ ಇದು ಮಾಡ್ತದೆ. ಒಂದು.
ಹಾಂ, ನಾಗರಾವು ನಾಗರಾವೆ, ನಾಗರಾವು ನಾಗರಾವೆ ಅವು ಜಗಳ ಆಡ್ತವೆ.
ಹಾಂ
ಅವಾಗ ಗಂಡು ಎರಡು ಫೈಟ್ ಆಡ್ತವೆ, ಯಾವ ಗಂಡು ಗೆಲ್ತದೆ ಅದು ಹೋಗಿ ಅದಕ್ಕೆ ಮೀಟ್ ಇದಾಗುತ್ತೆ.
ಹಾಂ ಹಾಂ ಹಾಂ
ಆ ಹೆಬ್ಬಾಗ ಆ ಟೈಮಲ್ಲಿ ಎರಡು ಗಂಡು ಹಾವುಗಳಿದ್ರೆ ಅದು ಜಗಳ ಆಡ್ತವೆ, ಕುಸ್ತಿ ಆಡಿ ಅದನ್ನು ಪಡೆಯೋದಕ್ಕೆ ಅವನ್ನು ಸೋಲಿಸಿ ಅದು ಪಡೀತದೆ.
ಹಾಂ.
ಹೌದು, ಈಗ ಒಳಗಡೆ ಹೋಗಿದೆ, ಏನೂ ಕಟ್ಟಿಲ್ಲ, ಇಲ್ಲ ಆರಾಮಾಗಿ ಬಿದ್ದಿದೆ ಅದು.
ಹೆಬ್ಬಾವು ನೋಡಿ ಆರಾಮಾಗಿ ಬಿದ್ದಿದೆ, ಅದು ತಪ್ಸ್ಕೊ ಹೋಗ್ಬೇಕಂತಲೂ ಗೊತ್ತಿಲ್ಲ. ಇದಕ್ಕೆ ಮಡ್ಚಿಟ್ಬಿಟ್ರೆ ಏನೂ ಮಾಡಲ್ಲ ಅದು, ಹಿಂಗೆ ಇಟ್ಬಿಟ್ರು ಏನೂ ಮಾಡಲ್ಲ, ಅದು ಅಷ್ಟಕ್ಕೆ ಅದಿರ್ತದೆ.
ಈಗ ಒಂದು 2 ಗಂಟೆಯಿಂದ ನಮ್ಮನೆ ಹತ್ತಿರದ ತೋಟದಲ್ಲಿ ಒಂದು ಹರಿದಾಡ್ತಿರೋದಂಥ ಒಂದು ಜೀವಿಯನ್ನು ಕಂಡಾವಾಗ, ಹೆಬ್ಬಾವಿಂತ ಇದ್ದಾಗ ಅದು ಹತ್ತಿರ ಹೋಗಿ ನಾವು ನೋಡಿದ್ವಿ.
ಹೆಬ್ಬಾವು. ಹಾಂ
ಹತ್ತಿರ ಹೋಗಿ ನೋಡಿದವಾಗ ಅದು ಹೆಬ್ಬಾವು ಅಂತ ನಮಗೆ ಕನ್ಫರ್ಮ್ ಆಯಿತು.
ಹಾಂ.
ಆಮೇಲೆ ನಾವು ಮೊದಲೆಲ್ಲ ಹಾವು ಬಂದಾವಾಗ ಭಾಳ ಹೆದರ್ಕೊಳ್ತಾ ಇದ್ವಿ, ಯಾಕಂತಂದರೆ ನಮಗೆ ಹಾವಿನ ಬಗ್ಗೆ ಭಯ ಇತ್ತು. ಈಗ ಮಹೇಶ್ ನಾಯ್ಕರವರು ಇಲ್ಲಿ ಉರಗ ತಜ್ಞರಾಗಿ ಈ ಹಾವಿನ ಸಂರಕ್ಷಣೆಯನ್ನು ಅವರು ಮಾಡ್ತಾ ಇರೋದ್ರಿಂದ ನಮ್ಗೆ ಯಾವುದೇ ಹಾವು ಬಂದರೂ ಈಗ ಭಯ ಅನ್ನೋದು ಹೋಗಿಬಿಟ್ಟಿದೆ. ನಾವು ತಕ್ಷಣ ಅವರಿಗೆ ಕಾಲ್ ಮಾಡಿ, ಆ ಹಾವು ಬಂದವಾಗ ಅವ್ರಿಗೆ ಕಾಲ್ ಮಾಡಿದಾಗ ಅವರು ಆ ಹೇಳಿದ ತಕ್ಷಣವೇ ಆ ಸ್ಥಳಕ್ಕೆ ಅವರು ಬಂದು ಹಾವಿನ ರಕ್ಷಣೆಯನ್ನು ಮಾಡಿ ನಮಗೂ ಅದರಿಂದ ಆಗುವ ಭಯವನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.